ಪರಮ ಪೂಜ್ಯ ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯ ಪ್ರಾರಂಭಿಸ್ತಾ ಇದ್ದೇವೆ. ಮೂಡಲಗಿ ಶಾಖೆಯ ನೂತನ ಕಟ್ಟಡ ಮಾನ್ಯ ಕಾನೂನು ಸಂಸದೀಯ ವ್ಯವಹಾರ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀಯುತ ಈರಣ್ಣ ಕಡಾಡಿಯವರು, ಲೋಕ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ
ಇದ್ರಾಗ ನೋಡ್ತಾರಲ್ಲ, ಹಾಂ, ಅದ್ರಾಗ. ಇಲ್ಲ, ಹಿಂದೆ.
ಈಗ ಸ್ಮಾರಕ ಉದ್ಘಾಟನೆ ಮಾಡ್ತಕ್ಕಂಥವರು ಪರಮ ಪೂಜ್ಯ ಶ್ರೀ ಯಮುನಾನಂದ ಮಹಾಸ್ವಾಮಿಗಳು, ಮಹಾಯೋಗಿ ವೀರಣ್ಣ ಸಂಸ್ಥಾನ ಮಠ ದೇವಸ್ಥಾನಗಳು, ಸನ್ಮಾನ್ಯ ಪೂಜ್ಯ ಪರಮ ಪೂಜ್ಯ ಬಸವಪ್ರಭು ಮಹಾಸ್ವಾಮಿಗಳು ಮಲ್ಕಾಪುರದವರು, ಸನ್ಮಾನ್ಯ ಶ್ರೀ ಎಸ್ ಕೆ ಪಾಟೀಲ್, ಮಾಜಿ ಕಾನೂನು ಸಂಸದೀಯ ವ್ಯವಹಾರ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ
ಶಾಸಕರು, ರಾಜ್ಯಸಭಾ ಸದಸ್ಯರು ಹಾಗೂ ಪೂಜ್ಯರು ಎಲ್ಲರೂ ವೇದಿಕೆಯನ್ನು ಅಲಂಕರಿಸಿ. ಅದರ ನಂತರ ಕೆಲವೇ ಕ್ಷಣದಲ್ಲಿ ಎಲ್ಲ ಪೂಜ್ಯರು ಮತ್ತು ಗಣ್ಯಮಾನ್ಯರು ಸೇರಿ ವೇದಿಕೆಗೆ ಆಗಮಿಸಲಿದ್ದಾರೆ.
ಸೋಷಿಯಲ್ ಮೀಡಿಯಾ.
ಬರಬೇಕಾದ ಎಲ್ಲ ಪೂಜ್ಯರು ವೇದಿಕೆಗೆ ಆಗಮಿಸಬೇಕಾಗಿ ಎಲ್ಲ ಪೂಜ್ಯರು ಮತ್ತು ಗಣ್ಯಮಾನ್ಯರು ವೇದಿಕೆಗೆ ಅಲಂಕರಿಸಿ ಹೋಗಬೇಕಾಗಿ.
ಅತ್ಯಂತ ಸುಧಾರಣೆ.
ತೊಂಬತ್ತಾರರಂದು ಪ್ರಾರಂಭಗೊಂಡಿತು. ಶಾಖೆಯ ಉದ್ಘಾಟನೆಯನ್ನು ಇದೀಗ ಸಮಾರಂಭದ ಅಧ್ಯಕ್ಷರಾಗಿರುವ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅಧ್ಯಕ್ಷತೆಯಲ್ಲಿಯೇ ಉದ್ಘಾಟನೆಗೊಂಡಿದ್ದು ನನಗೆ ಅತೀವ ಸಂತೋಷವನ್ನು ಉಂಟು ಮಾಡಿದೆ. ಆದರೆ ಅವರು ಅಂದು ಎಚ್ ಕೆ ಪಾಟೀಲ್ ಸಾಹೇಬರು ಶಾಖೆಯಲ್ಲಿ ಒಂದು ಒಂದು ಕೋಟಿ ಆರಂಭಿಕ ಶಿ ಠೇವಣಿ ಸಂಗ್ರಹವಾದ ನಂತರವೇ ಶಾಖೆಯನ್ನು ಉ- ಉದ್ಘಾಟನೆ ಮಾಡ್ತೀನಂತೇಳಿ ಅವರು ಮೇಲೆ ಬಂದು ಕೂತರು. ಅದು ಅದು ಆ ಪ್ರಕಾರ ನಾವು ಅವ್ರ ಸೂಚನೆ ಮೇರೆಗೆ ಇಲ್ಲಿಯ ಸಹಕಾರಿ ಧುರೀಣರಾದಂಥ K H Sonalkar, D V Sonalkar, ದಿವಂಗತ ದಿವಂಗತ ಡಿ ಬಿ ಪಾಟೀಲ್ ಹಾಗೂ ಹಿಂದಿನ ನಾವೆಲ್ಲ ದಿಗ್ದರ್ಶಕರು ಕೂಡಿ ಅವರು ಅವ್ರು ಹೇಳ್ದಂಗೆ ಒಂದು ಕೋಟಿ ರೂಪಾಯಿ ಅವತ್ತೇ ಸಂಗ್ರಹ ಮಾಡಿ ತೋರಿಸಿ, ಅವತ್ತು ಅವ್ರು ಇಳಿದು ಬಂದು ಅಲ್ಲೇ ಬಾಡಿಗೆ ಬಿಲ್ಡಿಂಗ್ದಾಗ ಅದು ಶಾಖೆ ಪ್ರಾರಂಭ ಆಗಿದ್ದು ಅವ್ರಿಗೂ ನೆನಪದ ಅಂತ ನಾನು ತಿಳ್ಕೊತೀನಿ.
ಪರಮ ಪೂಜ್ಯ ವಿಜ್ಞಾನಂದ ಮಹಾಸ್ವಾಮಿಗಳು ಸಸಿಗೆ ನೀರುಣಿಸುವುದರ ಮುಖಾಂತರ ಈ ಕಾರ್ಯಕ್ರಮವನ್ನ, ಈ ಕಟ್ಟಡವನ್ನ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು, ಉಪಾಧ್ಯಕ್ಷರಾಗಿರ್ತಕ್ಕಂಥ Nadagouda sir, K L Patil sir, N H ಕೋನರೆಡ್ಡಿಯವರು, ಎಲ್ಲ ಗೌರವಾನ್ವಿತ
ಅದೇ ತೆರನಾಗಿ ಇನ್ನು ಮುಂದಿನ ಕಾರ್ಯಕ್ರಮ
ಸಹಕಾರಿ ಬ್ಯಾಂಕಿನ ನಿರ್ದೇಶಕರು ಮತ್ತು ಮೂಡಲಗಿ ಶಾಖಾ ಅಧ್ಯಕ್ಷರಾಗಿರ್ತಕ್ಕಂಥ ಪುರಸಭೆಯ ಮಾಜಿ ಶ್ರೀಯುತ ಎಸ್ ಆರ್ ಸೋನಾಲ್ಕರ್ ಅವರು.
ಎಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿ ಕುಮಾರಿ ಲಕ್ಷ್ಮೀ ಮಲ್ಲಪ್ಪ ರೆಡ್ಡಿ ಇವರು ಮೂಡಲಗಿ ಶಿಕ್ಷಣ ಸಂಸ್ಥೆಯ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಮೂಡಲಗಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದು, ಇವರ ಒಂದು ಅಮೋಘ ಸಾಧನೆಯನ್ನ ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಹೆಚ್ಚಿನ ಕ್ರೀಡಾ ವ್ಯಾಸಂಗಕ್ಕಾಗಿ ಕುಮಾರಿ ಲಕ್ಷ್ಮಿ ಅವರು ಕ್ರೀಡಾ ತರಬೇತಿ ಶಾಲೆ ಆರ್ನಿ ಶೆಟ್ಟಿ ಕ್ರೀಡಾಂಗಣದ ಅಂಜಲಿ ಪರಪ್ಪ ಮೇಡಮ್ ಅವರ ಹತ್ತಿರ ಒಂದು ವರ್ಷದ ತರಬೇತಿಯನ್ನು ಪಡೆದು, ಮುಂದೆ ಹರಿಯಾಣದ ಶ್ರೀ ಕ್ರೀಡಾ ತರಬೇತಿ ಶಾಲೆಯಲ್ಲಿ ಮೂರು ತಿಂಗಳವರೆಗೆ ತರಬೇತಿಯನ್ನು ಪಡೆದು, ಪುಣೆಯ ಪ್ರವೀಣ್ ಸರ್ ಹತ್ತಿರ ಒಂದು ತಿಂಗಳ ತರಬೇತಿಯನ್ನು ಪಡೆದು, ಅಲ್ಲಿಂದ ಈಗ ಕಿರಣ್ ಪವಾರ್ ಅವರ ಪವಾರ್ ಸರ್ ಅವರ ಬೆಂಗಳೂರಿನಲ್ಲಿ.
ಇಲ್ಲಿಯ ನ್ಯಾಯವಾದಿಗಳು ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬ್ರ ಹತ್ರ ಹೋಗಿರ್ತಕ್ಕಂಥ ಸಂದರ್ಭದೊಳಗ.
ಬ್ಯಾಂಕುಗಳಲ್ಲಿ ನಮ್ಮ ರೆಡ್ಡಿ ಬ್ಯಾಂಕು ಸಹ ಒಂದಾಗಿ ಬೆಳಗುತ್ತಿದೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ರೆಡ್ಡಿ ಸಹಕಾರ ಪತ್ತಿನ ಬ್ಯಾಂಕ್ ನಿಯಮಿತ ಅಂತ ಪರಿವರ್ತನೆಯಾಗಿ ಸಹಕಾರ ರಂಗದ ಭೀಷ್ಮರಾದ ದಿವಂಗತ ಶ್ರೀ ಕೆ ಎಚ್ ಪಾಟೀಲರ ನೇತೃತ್ವದಲ್ಲಿ ಪ್ರವರ್ಧಮಾನಕ್ಕೆ ಬಂದು ದಿವಂಗತ ವಿ ಬಿ ಇನಾಮತಿ ವಕೀಲರು, ದಿವಂಗತ ಶ್ರೀ ಜಿ ಆರ್ ಪಾಟೀಲ್ ವಕೀಲರು ಮತ್ತು ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲರು, ಕಾನೂನು ಹಾಗೂ ಸಂಸದೀಯ ವ್ಯವಹಾರ ಸಚಿವರು, ಕರ್ನಾಟಕ ಸರ್ಕಾರ ಇವರ ಸಮಯೋಚಿತ ಮಾರ್ಗದರ್ಶನದಲ್ಲಿ ಬ್ಯಾಂಕು ತ್ವರಿತ ಪ್ರಗತಿಯೊಂದಿಗೆ ವರ್ಷದಿಂದ ವರ್ಷಕ್ಕೆ ಬ್ಯಾಂಕು ತನ್ನ ವ್ಯವಹಾರವನ್ನು ಹೆಚ್ಚಿಸಿಕೊಂಡು ಲಾಭ ಗಳಿಸುತ್ತಾ ಬಂದಿರುತ್ತದೆ. ಮೂಡಲಗಿ ಪಟ್ಟಣದಲ್ಲಿ ನಮ್ಮ ಬ್ಯಾಂಕಿನ ಶಾಖೆ ಪ್ರಾರಂಭವಾಗಲು ಸಮಾಜದ ಆಗಿನ ಹಿರಿಯ ಧುರೀಣರು ಹಾಗೂ ನಮ್ಮ ಬ್ಯಾಂಕಿನ ಹಿತೈಷಿಗಳು ಆದ ದಿವಂಗತರಾದ Shri K H Sonawalkar, Shri B V Sonawalkar ಹಾಗೂ ಶ್ರೀ ಡಿ ಪಿ ಪಾಟೀಲ್ ಇವರು ಪ್ರಮುಖ ಕಾರಣಕರ್ತರಾಗಿದ್ದಲ್ಲದೆ ಸದರ ಹೊಸ ಕಟ್ಟಡ ನಿರ್ಮಾಣಗೊಂಡ ನಿವೇಶನವನ್ನು ಖರೀದಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಈ ಮಹಿಳೆಯರನ್ನು ಈ ಸಂದರ್ಭದಲ್ಲಿ ಮನಃಪೂರ್ವಕವಾಗಿ ಸ್ಮರಿಸುತ್ತೇನೆ.
ಬ್ರಾಂಚ್ನ ಒಂದು ಶಾಖೆಯ ನೂತನ ಕಚೇರಿ ಉದ್ಘಾಟನಾ ಸಮಾರಂಭದಲ್ಲಿ ನಾವು ನೀವೆಲ್ಲ ಸೇರಿದ್ದೀವಿ. ಬಹುಶಃ ಇಡೀ ದೇಶದೊಳಗೆ ಸಹಕಾರಿ ಕ್ಷೇತ್ರ ಪ್ರಾರಂಭ ಆಗಿದ್ದನ್ನ ಮೊದಲ ಎಚ್ ಕೆ ಪಾಟೀಲ್ ಸಾಹೇಬರ ಜಿಲ್ಲೆ ಅಂತ ಹೇಳಲಿಕ್ಕೆ ಅತ್ಯಂತ ಹೆಮ್ಮೆ ಅನಿಸ್ತದೆ ನಮಗೆ. ಇವತ್ತು ಅಂದು ಪ್ರಾರಂಭವಾದಂಥ ಸಹಕಾರಿ ಚಳುವಳಿ ಬಹುಶಃ ಇವತ್ತು ದೇಶದೊಳಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ನಿಂತಿರುವಂಥದ್ದನ್ನು ನಾವು ನೋಡ್ತೀವಿ. ಕರ್ನಾಟಕ ಇಡೀ ದೇಶಕ್ಕೆ ಮಾದರಿ ಆಯಿತು. ಕರ್ನಾಟಕಕ್ಕೆ ಗದಗದವ್ರು ಮಾದರಿ ಆದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಇದನ್ನ ನಾನು ನೆನಪು ಮಾಡ್ಕೋತೀನಿ ಅಂತಂದ್ರೆ, ಕರ್ನಾಟಕ ರಾಜ್ಯದೊಳಗೆ ನಮ್ಮ ಸಹಕಾರಿ ಇಲಾಖೆ ಇತ್ತು ಮೊದಲು, ಆದ್ರೆ ದೇಶದೊಳಗೆ ಸಹಕಾರಿ ಇಲಾಖೆ ಇರಲಿಲ್ಲ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಯೋಚನೆ ಮಾಡಿದ್ರು, ಸಹಕಾರಿ ಕ್ಷೇತ್ರ ಇಷ್ಟು ದೊಡ್ಡ ಪ್ರಮಾಣದೊಳಗೆ ಬೆಳೀತಾ ಇರಬೇಕಾದ್ರೆ ನಾವು ಅದಕ್ಕೆ ಸಂಬಂಧಪಟ್ಟಂತ ಒಂದು ಇಲಾಖೆಯನ್ನ ರಚನೆ ಮಾಡದೆ ಹೋದ್ರೆ ಬಹುಶಃ ಬಹಳ ದೊಡ್ಡ ಅಪರಾಧ ಆಗ್ತೈತೆ ಅನ್ನುವಂಥ ಭಾವನೆಯಿಂದ ಅತ್ಯಂತ ಸಮರ್ಥವಾದಂಥ ಒಬ್ಬ ಗೃಹ ಸಚಿವರು ಅಮಿತ್ ಶಾ ಅವರನ್ನ ಆ ಖಾತೆ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡಲಿಕ್ಕೆ ಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಇದನ್ನೆಲ್ಲ ಯಾಕೆ ಹೇಳ್ಬೇಕಾಗಿದೆ ಅಂತಂದ್ರೆ, ಸಹಕಾರಿ ಕ್ಷೇತ್ರಕ್ಕೆ ಅಷ್ಟು ಶಕ್ತಿ ಬಂದದ ಇವತ್ತು. ಅನೇಕ ಸಹಕಾರಿ ಕ್ಷೇತ್ರ ಅದಾವ ಇದ್ರೊಳಗೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಇರ್ಬೋದು, ಅಥವಾ ಈ ತರದ ಓನ್ಲಿ ಹಣಕಾಸಿನ ವ್ಯವಹಾರ ಮಾಡುವಂತಹ ಸಂಸ್ಥೆಗಳಿರ್ಬೋದು, ಅನೇಕ ವಿಧದ ಸಹಕಾರಿ ಸಂಸ್ಥೆಗಳನ್ನ ನಾವು ಹುಟ್ಟಾಕಿದೀವಿ.
ಸೂಚನೆ ಆಗಿದೆ. ಆ ರೀತಿಯಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ನಾನು ಎಚ್ ಕೆ ಪಾಟೀಲ್ ಸಾಹೇಬ್ರು ಈ ಊರಾಗ ಡಿಪಾಸಿಟ್ ಎಷ್ಟೈತಿ ಅಂದ್ರೆ ನೀವು ಎಷ್ಟು ಕೇಳ್ತೀರ ಅಷ್ಟು ಕೊಡಂಗದಾರ ಸರ್, ನಮ್ಮ ಬೀಗರು ಭಾಳ ಸ್ಟ್ರಾಂಗ್ ಅದಾರ ಅಂತ ಹೇಳಿದ್ ನಾನು. ಈಗ ಅವ್ರ ಭಾಷೆದಾಗ ನೀವು ಹೇಳ್ಬೇಕು ಎಷ್ಟು ಕೊಡ್ತೀರಿ ಅಂತ ಕೇಳ್ಕೊಂಡು ಒಂದು ಬಹಳ ಸಂತೋಷ ಆಗಿದೆ. ಕಟ್ಟಡ ಮಾಡಿದಂಥ ನಮ್ಮ ಕಾಂಟ್ರಾಕ್ಟರ್ ಪಾಟೀಲ್ರಿಗೆ ಮತ್ತು ಗೌತಮ್ ಅವ್ರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಸ್ವಲ್ಪ ಸಿವಿಲ್ ಇಂಜಿನಿಯರಿಂಗ್ ಹುಲ್ಕೋಟಿ ಕಾಲೇಜ್ನಾಗ ಓದೀನಿ. ಅದಕ್ಕೆ ಸ್ವಲ್ಪ ವಿಶೇಷವಾಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿರಿ. ಈ ಕಟ್ಟಡದ ರೀತಿಯಲ್ಲಿ ಉಳ್ಕಿದ ಎಲ್ಲ ರೀತಿ ಎಲ್ಲ ಕಡೆ ಕಟ್ಟಡವನ್ನು ಕಟ್ಟಬೇಕು ಅನ್ನುವಂಥ ಮಾತನ್ನು ಈಗ ನಮ್ಮ ಚೇರ್ಮನ್ ನಮ್ಮ ಬಾಜು ಕೂತ್ ಹೇಳತ್ತಿದ್ರು. ಬೋರ್ಡ್ ಹಿಂಗೆ ಇರಬೇಕು, ಎಲ್ಲ ಹಿಂಗೆ ಇರಬೇಕು ಅನ್ನುವಂಥ ಮಾತನ್ನು ಇದನ್ನ ಪಾಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಬಹಳ ಸಂತೋಷದಿಂದ ಭಾಗವಹಿಸಿದಂಥ ಎಲ್ಲ ಮಾಧ್ಯಮದ ಮಿತ್ರರು, ಎಲ್ಲ ಸಹಕಾರಿಗಳು, ನಮ್ಮ ರೆಡ್ಡಿ ಬ್ಯಾಂಕಿನ ಶೇರ್ ಹೋಲ್ಡರ್ಸು ತಾವೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ, ಮತ್ತೆ ನೀವು ಡಿಪಾಸಿಟ್ ಇಡೋದ್ರ ಜೊತೆಗೆ ನಿಮ್ಮ ಬಿಸ್ನೆಸ್ಗೆ ಸಾಲ ಕೂಡ ನಮ್ಮ ಬ್ಯಾಂಕ್ನಲ್ಲಿ ತಗೊಳ್ಬೇಕು.
National Federation of Urban Cooperative Banks ಹಾಗೂ N U C F D C ಸಂಸ್ಥೆಯ ಜನರಲ್ ಬಾಡಿ ದಿವಸ ಬಂದಿದ್ವಿ. ನಾನೇ ಘೋಷಣೆ ಮಾಡಿದೆ, ನಮ್ಮ ಅರ್ಬನ್ ಬ್ಯಾಂಕ್ಗಳ ಅಂತಾರಾಷ್ಟ್ರೀಯ ಕಾನ್ಫರೆನ್ಸ್ಗೆ ಮಾನ್ಯ ಮೋದಿಯವ್ರನ್ನ ಬರಮಾಡ್ಕೊಳ್ಳೋಣ, ನಮ್ಮ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಖರ್ಗೆ ಅವ್ರನ್ನ ಬರಮಾಡ್ಕೊಳ್ಳೋಣ, ಅಮಿತ್ ಶಾ ಅವರು ಒಂದು ಹೊಸ ಸಹಕಾರಿ ನೀತಿಯನ್ನು ರಾಷ್ಟ್ರದಲ್ಲಿ ಘೋಷಣೆ ಮಾಡಿದ್ದಾರೆ, ಉತ್ತಮವಾಗಿರ್ತಕ್ಕಂಥ ನೀತಿ ತಂದಿದ್ದಾರೆ, ಅದಕ್ಕಾಗಿ ಅವರಿಗೆ ಅಭಿನಂದಿಸೋಣ ಅಂತೇಳಿ ಅನ್ನೋದನ್ನು ಸಹಿತ ಘೋಷಣೆ ಮಾಡಿ ಒಂದು ವಿಶೇಷವಾಗಿರ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ನಾನು ಇಷ್ಟೇ ಹೇಳೋದಕ್ಕೆ ಬಯಸ್ತೇನೆ, ಸಹಕಾರ ಕ್ಷೇತ್ರದೊಳಗೆ ನಮ್ಮ ಬ್ಯಾಂಕು ಬಹಳ ದೊಡ್ಡ ಕೆಲಸ ಮಾಡಿದೆ. ಇಲ್ಲ ಇಲ್ಲ ಇಲ್ಲ, ಬರೋಬ್ಬರಿ ಬರ್ತದೆ ಬರ್ತಾ ಇದೆ. ದೊಡ್ಡ ಕೆಲಸ ಏನು ಅಂದರೆ, ಕನ್ನಡಿಯವರೇ ನಿಮಗೂ ಗೊತ್ತಿರ್ಬೋದು, ಈ ನಿಮ್ಮ ಪಕ್ಕಕ್ಕೆ ಕುಂತಾರಲ್ಲ ನಮ್ಮ ನಾಡಗೌಡರು, ನಿಮ್ಮ ಪಕ್ಷದ ಸಲುವಾಗಿ ಹಗಲು ರಾತ್ರಿ ನಮ್ಮನ್ನು ಗುರುತು ಮಾಡ್ಕೊತ ಓಡಾಡ್ತಿರ್ತಾರೆ ಅವರು. ಆದರೆ ನಮ್ಮ ಬ್ಯಾಂಕಿಗೆ ಬಂದಾಗ ಅವರ ರಾಜಕಾರಣವನ್ನು ಅವರು ಹೊರಗೆ ಬಿಟ್ಟು ಬರ್ತಾರೆ. ನಮ್ಮ ಬಿದ್ರಿ ವಕೀಲರು, ಕಾಮರೆಡ್ಡಿ ವಕೀಲರು ಅವರು ತಮ್ಮ ರಾಜಕಾರಣ ಅವರು ಹೊರಗೆ ಬಿಟ್ಟು ಬರ್ತಾರೆ. ಒಟ್ಟು ರಾಜಕೀಯೇತರವಾಗಿರ್ತಕ್ಕಂಥ ದೃಷ್ಟಿಯಿಂದ ನಾವು ಬ್ಯಾಂಕನ್ನು ನಡೆಸೋದು ಅಷ್ಟೇ ಅಲ್ಲ, ನಮ್ಮ ಬ್ಯಾಂಕು ಸ್ವಾತಂತ್ರ್ಯ ಪೂರ್ವದಿಂದ ರಾಷ್ಟ್ರ ಕಟ್ಟೋದ್ರೊಳಗೆ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡಿರೋದು. ಭಾಳ ಮಂದಿ ಬೆಳಗಾವಿ ಜಿಲ್ಲೆಯವ್ರಿಗೂ ಗೊತ್ತಿರ್ಬೋದು, ಅಷ್ಟು ವಯಸ್ಸಾದವ್ರು ಯಾರೂ ಇಲ್ಲಿ ಕಾಣ್ತಾ ಇಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಸಭೆ ನಡಿಬೇಕು, ನಡೀತಾವು ಅನ್ನೋದನ್ನು ನಮ್ಮ ಬ್ಯಾಂಕಿನ ಸಿಬ್ಬಂದಿಯವರು ಒಂದು ಬ್ರಾಂಚಿನಿಂದ ಒಂದು ಬ್ರಾಂಚ್ಗೆ ಹೋಗಿ, ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗಿ ಅವುಗಳನ್ನು ಏರ್ಪಾಟು ಮಾಡ್ತಕ್ಕಂಥದ್ದು, ಆ ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತಿರ್ತಕ್ಕಂಥ ಸಹಕಾರಿ ಸಂಸ್ಥೆ ಯಾವುದಾದ್ರೂ ಇದ್ದರೆ ಅದು ನಮ್ಮ ರೆಡ್ಡಿ ಬ್ಯಾಂಕ್ ಅನ್ನೋದನ್ನು ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ನೂರ ಹದಿನಾಲ್ಕು ವರ್ಷ ನಮ್ಮ ಬ್ಯಾಂಕ್ ಇವತ್ತು ತನ್ನ ಸೇವೆಯನ್ನು ಮಾಡಿದೆ. ನಾವು ಮೊನ್ನೆ ಜನರಲ್ ಬಾಡಿಯೊಳಗೆ ಒಂದು ನಿರ್ಣಯ ಮಾಡಿದ್ವಿ. ಇಲ್ಲಿವರೆಗೆ ಎಲ್ಲ ಡೈರೆಕ್ಟ್ರು ಭಾಳ ಕನ್ಸರ್ವೇಟಿವ್ ಇದ್ದರು, ಅಂದರೆ ಭಾಳ ಬೆಳ್ಸಕ್ಕೆ ಹೋಗೋದು ಬೇಡ್ರಿ ಅಂತ ಅನ್ನೋ ಮನೋಭಾವದಾಗಿದ್ದರು. ಯಾಕಂದರೆ ಈ ನಮ್ಮ ಅರ್ಬನ್ ಬ್ಯಾಂಕಿಂಗ್ ಕ್ಷೇತ್ರ ಮಹದೇವಪುರ, ಗುಜರಾತದ ಮಹದೇವಪುರ ಬ್ಯಾಂಕ್ನೊಳಗೆ ಆಗಿರ್ತಕ್ಕಂಥ ವ್ಯತ್ಯಾಸಗಳಿಂದ ನಮ್ಮ ಸೆಕ್ಟರ ಮುಚ್ಚೋಗೋದಕ್ಕೆ ಬಂದಿತ್ತು, ಮುಳುಗೋದಕ್ಕೆ ಬಂದಿತ್ತು. ಅಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಕ್ಕೆ ಎಲ್ಲ ಕಡೆಯೂ ಬ್ಯಾಂಕ್ಗಳ ಮೇಲೆ ಹೊಡೆತ ಬಿದ್ದಿತ್ತು. ಆದರೆ ಅವತ್ತಿನ ಅಪಪ್ರಚಾರವನ್ನು ದಿಟ್ಟತನದಿಂದ ಮಟ್ಟ ಹಾಕಿ ಇವತ್ತು ನಮ್ಮ ಎಲ್ಲ ಕ್ಷೇತ್ರ ಬಹುದೊಡ್ಡ ರೀತಿಯೊಳಗೆ ಬೆಳೀತಾ ಇದೆ. ಒಂದು ಕಾಲ ಇತ್ತು, ಕಡಾಡಿಯವ್ರಿಗೆ ಗೊತ್ತಿರಬೇಕು, ನಮಗೆಲ್ಲರಿಗೂ ಅನುಭವ ಆಗಿದೆ. ಈ ಅರ್ಬನ್ ಬ್ಯಾಂಕ್ಗಳೇನದಾವಲ್ಲ, ಇವನ್ನ ನಾವು ಪ್ರೋತ್ಸಾಹ ಮಾಡಬಾರ್ದು, ಇವನ್ನ ಒಂದಕ್ಕೊಂದು ಮರ್ಜ್ ಮಾಡಿಬಿಡ್ಬೇಕು. ಹತ್ತು ಬ್ಯಾಂಕ್ಗಳನ್ನ ಕೂಡಿ ಒಂದೇ ಮಾಡಬೇಕು, ನೂರು ಬ್ಯಾಂಕ್ ಕೂಡಿ ಒಂದೇ ಮಾಡಬೇಕು. Small will not exist. ಸಣ್ಣವು ಇನ್ನು ಮುಂದೆ ನಡೆಯೋದಿಲ್ಲ, ದೊಡ್ಡವಾಗಬೇಕು. ಅವತ್ತೇನಾದ್ರು ವಿಚಾರ ಮಾಡಕತ್ತಿದ್ರು ಅವರು, ಸ್ಟೇಟ್ ಬ್ಯಾಂಕ ಸಣ್ಣದೈತ್ರಿ, ಇದನ್ನು ದೊಡ್ಡದು ಮಾಡಬೇಕು. ನೋಡಿದ್ರಲ್ಲ, Vijaya bank, Syndicate bank, Karnataka bank ಇವೆಲ್ಲ ದೊಡ್ಡ ದೊಡ್ಡ ಬ್ಯಾಂಕ್ ಅನ್ನೋದನ್ನು ಸಹಿತ ಒಂದಕ್ಕೊಂದು ಮರ್ಜ್ ಮಾಡಿ ನಮ್ಮ ಕರ್ನಾಟಕ ಸ್ಥಾಪನೆ ಮಾಡಿರ್ತಕ್ಕಂಥ ಹಲವಾರು ಬ್ಯಾಂಕ್ಗಳನ್ನು ಇವತ್ತು ಹತ್ತೇನಿದ್ದು Syndicate Bank, Vijaya Bank, Karnataka Bank ಇವೆಲ್ಲ ಒಂದರಾಗನ ಮರ್ಜ್ ಆದವು. ಕಾರಣ ಏನು? ಕಾರಣ ದೊಡ್ಡದಾಗಬೇಕು, ದೊಡ್ಡದಾಗಬೇಕು. ಆದರೆ ಇವತ್ತು ನಾನು ಕಡಾಡಿಯವ್ರಿಗೆ ಅಭಿನಂದಿಸ್ತೀನಿ. ನಿಮ್ಮ ಅಮಿತ್ ಶಾ ಅವರ ತಲೆಯೊಳಗೆ ಬಂದೈತಿ, ಸ್ಮಾಲ್ is beautiful, ಸಣ್ಣದು ಚಂದ ಇರ್ತದೆ, ಸಣ್ಣದರಿಂದ ಹೆಚ್ಚಿನ ಸೇವೆ ಆಗ್ತದೆ, ಪರಿಣಾಮಕಾರಿ ಸೇವೆ ಆಗ್ತದೆ. ಆ ಪರಿಣಾಮಕಾರಿ ಸೇವೆ ಮಾಡೋದು ಈ ಸಹಕಾರಿ ಕ್ಷೇತ್ರದಿಂದ ಸಾಧ್ಯ ಅಂಥೇಳಿ ರಿಸರ್ವ್ ಬ್ಯಾಂಕ್ನವರು ನಮಗೆ ಬ್ರ್ಯಾಂಚ್ ಮಾಡೋದಕ್ಕೆ ಪರವಾನಗಿ ಕೊಟ್ಟಿರಲಿಲ್ಲ. ಅಂದ್ರೆ ನಮಗಂದ್ರೆ ನಮಗೆ ರೆಡ್ಡಿ ಬ್ಯಾಂಕಿಗೆ ಒಂದೇ ಕಾಲ, ಅರ್ಬನ್ ಬ್ಯಾಂಕ್ಗಳಿಗೆ ಯಾವಕ್ಕೂ ಇವತ್ತು ನೀವು ಎಷ್ಟು ಮಾಡ್ಬೇಕಂತೀರಿ ನಿಮಗೆ ನಾವು ಪರವಾನಗಿ ಕೊಡ್ತೀವಿ, ನೀವು ತೆಗೀರಿ. ಎಷ್ಟು ಬ್ರ್ಯಾಂಚ್ ಮಾಡ್ಬೇಕಂತೀರಿ, ಬ್ರ್ಯಾಂಚ್ ಮಾಡ್ತಿದ್ರೆ ಬ್ರ್ಯಾಂಚ್ ಮಾಡಿರಿ, ಹೊಸ ಬ್ಯಾಂಕ್ ಮಾಡ್ತಿದ್ರೆ ಹೊಸ ಬ್ಯಾಂಕ್ ಮಾಡಿರಿ, ಮಹಿಳಾ ಬ್ಯಾಂಕ್ ಮಾಡ್ತಿದ್ರೆ ಮಹಿಳಾ ಬ್ಯಾಂಕ್ ಮಾಡಿರಿ.
ಈ ಒಂದು ಹೊಸ ನೀತಿ, ಹೊಸ ತಿಳುವಳಿಕೆ, ಹೊಸ ರೀತಿಯಾಗಿರ್ತಕ್ಕಂಥ ಒಂದು ದೃಷ್ಟಿ ಬರೋದಕ್ಕೆ ಕಾರಣ ಅಂದ್ರೆ ನಮ್ಮ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಗಳು ಇವತ್ತು ಗಟ್ಟಿಯಾಗಿ ಜನಸೇವೆಯಲ್ಲಿ ತೊಡಗಿಕೊಂಡು ನಿಂತು. ಈಗ ನೋಡ್ರಿ, N P A N P A ಮೊದಲೇ ನಮಗೆ ಸಂಬಂಧ ಇರಲಿಲ್ಲ ಅದು. ಆದರೆ ಎನ್ ಪಿ ಎ ನಮಗೆ ಸಂಬಂಧ ತಂದ ಬಿಟ್ಲು. ಎನ್ ಪಿ ಎ ಅಂದ್ರೇನು? ಮೂರು ತಿಂಗಳಿಗೊಮ್ಮೆ ತುಂಬಬೇಕಂತಾರೆ, ಆರು ತಿಂಗಳಿಗೊಮ್ಮೆ ತುಂಬಬೇಕಂತಾರೆ. ನಮ್ಮೆಲ್ಲ ರೆಡ್ಡಿ ಬ್ಯಾಂಕ್ನಾಗ ನಮ್ಮ ಷೇರ್ದಾರರು ನೂರಕ್ಕೆ ತೊಂಬತ್ತರಷ್ಟು ನಾವು ರೈತರ.
ಕಾಂಗ್ರೆಸ್ ಸಮಿತಿಯವರು ಸಂಗಮ್ ಕೋಆಪರೇಟಿವ್ ವರೆಗೂ ಕೂಡ ಎಲ್ಲರೂ ಕುಳಿತುಕೊಳ್ಬೇಕಂತ ಹೇಳಿ.
ನಮ್ಮ ಜೋಬಿ ತುಂಬಿದ್ದಾಗ ನಾವು ಖುಷಿಯಿಂದ ಇರ್ತಾವ, ಖಾಲಿ ಇದ್ದಾಗ ಖುಷಿಯಿಂದ ಇರ್ತೀವ. ನಾವು ಸ್ವಾಮಿಗಳು ಏನ್ ಹೇಳ್ತೀವಿ, ಖಾಲಿ ಮಾಡ್ಕೊಳ್ರಿ, ಖಾಲಿ ಮಾಡ್ಕೊಳ್ರಿ, ವೈರಾಗ್ಯ ಅಂತ ಬಹಳ ಹೇಳ್ತಿರ್ತೀವಿ ನಾವು. ನಾವು ಜನರಲ್ ಆಗಿ ಯೋಚನೆ ಮಾಡೋಣ, ನಮ್ಮ ಜೋಬಿ ತುಂಬಿದ್ದಾಗ ಖುಷಿಯಿಂದ ಇರ್ತೀವ, ಖಾಲಿ ಇದ್ದಾಗ ಖುಷಿ. ನಾವು ಸ್ವಾಮಿಗಳು ಸಮೇತ ನಮ್ಮನ್ನು ತಗೊಂಡು ಯಾವಾಗ ಇರ್ತೀವಿ? ತುಂಬಿದ್ದಾಗ ಖುಷಿಯಿಂದ ಇರ್ತೀವಿ ನಾವು. ತಲೆ ಓಡ್ತಾ ಇರ್ತೈತೆ, ಖಾಲಿ ಇದ್ದಾಗ ಏನ್ ಮಬ್ಬ ಹಿಂಗ್ ತಲೆ ಗೋಣ್ ಕೀಳ ಹಾಕೊಂಡು ಕುಂತಿರ್ತೀವಿ. ಹಣ ಅನ್ನೋದು ಅಷ್ಟು ನಮ್ಮನ್ನ ಮಾನಿಟರ್ ಮಾಡುತ್ತೆ, ನಮ್ಮ ಎಮೋಷನಲ್ ಅನ್ನು ಫಿಸಿಕಲ್ ಅಷ್ಟು ಮಾನಿಟರ್ ಮಾಡುತ್ತೆ. ಸಮಾಜದ ರಕ್ತ ಅಂತ ಕರೆದಾರೆ ಹಣವನ್ನು. ಹೇಗೆ ನಮ್ಮ ಶರೀರಕ್ಕೆ ರಕ್ತ ಅವಶ್ಯಕತೆ ಇದೆಯೋ, ಸಮಾಜದ ರಕ್ತ ಯಾವುದು ಅಂದ್ರೆ ಈ ಹಣ ಅಂತ ಕರೆದಾರೆ ಅಂತ. ಈಗ ಐನೂರು ರೂಪಾಯಿ ನೋಟನ್ನು ಇಟ್ಕೊಳ್ರಿ ನೀವು, ಐನೂರು ರೂಪಾಯಿ ನೋಟನ್ನು ಇಟ್ಕೊಳ್ರಿ. ಐನೂರು ರೂಪಾಯಿ ಐನೂರು ರೂಪಾಯಿ ಏನು ಮಾಡ್ತೀಯ ನೀನು ಅಂದ್ರೆ ಅಣ್ಣ ತಮ್ಮ ನಡುವೆ ಜಗಳ ಮಾ ಜಗಳ ಹಚ್ತೀನಿ ಅನ್ನುತ್ತೆ ಅದು. ಗಂಡ ಹೆಂಡ್ರನ್ನ ಬೇರೆ ಮಾಡ್ತೀನಿ ಅನ್ನುತ್ತೆ. ತಂದೆ ಮಕ್ಕಳ ನಡುವೆ ಗುದ್ದಾಟ ಹಚ್ತೀನಿ ಅನ್ನುತ್ತೆ ಐನೂರು ರೂಪಾಯಿ ನೋಟು. ಆ ರೀತಿ ಸೂಕ್ಷ್ಮವಾದ ಹಣಕಾಸು ಸಂಸ್ಥೆಯನ್ನು ನೂರ ಹನ್ನೊಂದು ವರ್ಷದ ಕಾಲ ತುಂಬ ಯಾವುದೇ ವಿವಾದಗಳಿಲ್ದಂಗೆ, ಕಳೆದ ಹದಿನೈದು ವರ್ಷದಿಂದ ಎಲೆಕ್ಷನ್ ಇಲ್ದಂಗೆ ನಾವು ಮಾಡುವಂಥ ಈ ರೆಡ್ಡಿ ಬ್ಯಾಂಕು ತುಂಬ ಅಪರೂಪದ ಬ್ಯಾಂಕು ಕರ್ನಾಟಕ ರಾಜ್ಯದಲ್ಲಿ. ನಮ್ಮ ಎಚ್ ಕೆ ಪಾಟೀಲು, ಹಿಂದೆ ಕೆ ಎಚ್ ಪಾಟೀಲು, ಈಗ ಎಚ್ ಕೆ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಇಷ್ಟೊಂದು ಯಾವುದೇ ವಿವಾದಗಳಿಲ್ದಂಗೆ. ನಮ್ಮ ಆಂಧ್ರನಲ್ಲಿ ಕೃಷಿ ಬ್ಯಾಂಕ್ ಅಂತ ಕೇಳಿದ್ರೇನಾ, ಬ್ಯಾಂಕ್ ಬ್ಯಾಂಕ್ ರಾತ್ರಿ ರಾತ್ರಿ ಗಾಯಬಾಗ್ಬಿಡ್ತು, ಅಬ್ಸ್ಕಂಡ್ ಆಗ್ಬಿಡ್ತು. ಬಹಳ ಸ್ಕ್ಯಾಂಡಲ್ಸ್ ಈ ಬ್ಯಾಂಕ್ ಕ್ಷೇತ್ರದಲ್ಲಿ, ಹಣಕಾಸು ವಿಷಯದಲ್ಲಿ. ಅಂತ ಅದು ಸೂಕ್ಷ್ಮವಾದ ಹಣಕಾಸು ಸಂಸ್ಥೆಯನ್ನು ನಾಲ್ಕು ಜನಕ್ಕೆ ಉಪಯೋಗ ಆಗುವಾಗೆ ಕಟ್ಟಿದಂಥ ನಮ್ಮ ಹಿರಿಯರು, ಈಗ ನಡೆಸ್ಕೊಟ್ಟು ಹೋಗುತ್ತಿರುವಂತಹ ಎಚ್ ಕೆ ಪಾಟೀಲ್ರು ಇದಕ್ಕೆ ಮಾರ್ಗದರ್ಶನ ಇರೋ ಹೊತ್ತಿಗೆನೆ ಇಷ್ಟೊಂದು ಕಟ್ಟುನಿಟ್ಟಾಗಿ ನಡೀತಿರೋದಂತ ನಾವೆಲ್ಲ ಭಾವಿಸ್ಬೇಕು. ಈಗ ಇದ್ದು ರಕ್ತ ತಗೊಂಡು ಅವಶ್ಯಕತೆ ಇರುವವರಿಗೆ ಕೊಡೋದೇ ಈ ಬ್ಯಾಂಕ್ ಉದ್ದೇಶ.
ಎದುರ ಹತ್ರ ತಗೊಳ್ಳೋದು, ನೀಡಿ ಪೀಪಲ್ಗೆ ಕೊಡೋದು ಅಂತ ಬ್ರಿಡ್ಜ್ ಕೆಲಸ ಮಾತ್ರ ನಮ್ಮ ಬ್ಯಾಂಕ್ಗಳು ಮಾಡಬೇಕು. ಈ ಸಹಕಾರ ಮೂಮೆಂಟ್ ನಮ್ಮ ಗೌಡ್ರ ಜೊತೆ ಹೇಳ್ತಾ ಇದ್ದೆ, ಹಳೆ ಮೈಸೂರು ಪ್ರಾಂತದಲ್ಲಿ ನೀವು ಬೆಂಗಳೂರು, ಕೋಲಾರ, ಹಾಸನ, ಮಂಡ್ಯ, ಆ ಕಡೆ ಮಂಡ್ಯದಲ್ಲಿ ಸ್ವಲ್ಪ ಇರ್ಬೋದು, ಎಲ್ಲಿ ಸಹಕಾರ ಮೂಮೆಂಟ್ ಇಲ್ಲ. ನಮ್ಮ ಉತ್ತರ ಕರ್ನಾಟಕದಲ್ಲೇ ಈ ಊರಲ್ಲೇ ಎಷ್ಟು ನೂರ ಹದಿನಾಲ್ಕು, ನೂರ ಹದಿನೈದು ಅದಾವೆ. ನೀವೇನು ಮೂವತ್ನಾಲ್ಕು ಕೋಟಿ ಡಿಪಾಸಿಟ್ ಕೇಳಿದ್ರಲ್ಲ, ಅದೇ ಭಾಳ ದೊಡ್ಡದಲ್ಲ ಬಿಡ್ರಿ, ಭಾಳ ದೊಡ್ಡದಲ್ಲ. ಕಮರ್ಷಿಯಲ್ ಸಿಟಿ ಇದು, ಕಮರ್ಷಿಯಲ್ ಸಿಟಿ ಭಾಳ ಹಣದ ವ್ಯವಹಾರ ಭಾಳ. ಸಣ್ಣದು ತಾಲೂಕಾದ್ರೂ ಹಣದ ವ್ಯವಹಾರ ಭಾಳ. ಇದು ಸಣ್ಣ ಊರಾಗ ನೋಡ್ರಿ, ನೂರ ಹದಿನಾಲ್ಕು ಕೋಆಪರೇಟಿವ್ ಬ್ಯಾಂಕ್ ಅದು ಎಷ್ಟು ವ್ಯವಹಾರ ಇದೆ ಅಂತ ನಾವೇ ಊಹೆ ಮಾಡ್ಕೋಬೋದು. ಆ ಹಿನ್ನೆಲೆಯಲ್ಲಿ ಮಹಾಯೋಗಿ ವೇಮನ, ಸಾಧು ವೇಮರೆಡ್ಡಿ ಮಲ್ಲಮ್ಮಂಗ ನಮ್ಮ ಅಭಿವೃದ್ಧಿ ರೆಡ್ಡಿ ಬ್ಯಾಂಕನ್ನು ಹಿಂಗೆ ಉತ್ತರೋತ್ತರವಾಗಿ ಅಭಿವೃದ್ಧಿಗೊಳಿಸಿಕೊಂಡು ಜನಸಾಮಾನ್ಯರಿಗೆ, ನೀಡಿ ಪೀಪಲ್ಗೆ ಸಹಾಯ ಮಾಡಲಿ ಅಂತ ಹಾರೈಸ್ತೀನಿ. ಎಲ್ರಿಗೂ ಮಂಗಳಾಗಲಿ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರ್ತಕ್ಕಂಥ ಬಿ ಎಂ ಮುದುರೆಡ್ಡಿ ಅವರು ವಂದನಾರ್ಪಣೆಯನ್ನ ನಡೆಸಿಕೊಡ್ತಾರೆ.
ಪ್ರಾರಂಭದಲ್ಲಿ ಬ್ಯಾಂಕಿನ ಸಂಸ್ಥಾಪಕರಾದ.